ಶ್ರೀ ಮಲಕಾರಿ ಸಿದ್ದೇಶ್ವರ ಜಾತ್ರೆಯ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದ ಕಮಿಟಿಯ ಸದ್ಭಕ್ತರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಆಲಕನೂರು ಕೊತ್ತಲಕೇರಿಯ ಯಲ್ಪರಟ್ಟಿ ಬಂಗ್ಲೆ ಹತ್ತಿರ ಇರುವ ಶ್ರೀ ಮಲಕಾರಿ ಸಿದ್ದೇಶ್ವರ ಹದಿನೇಳನೇ ವರ್ಷದ ಜಾತ್ರೆಯ ಆಮಂತ್ರಣ ಪತ್ರಿಕೆಯನ್ನ ಪೂಜಿಸಿ ಬಿಡುಗಡೆಗೊಳಿಸಿದರು. ಜಾತ್ರೆಯು ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಕರಿ ಕಟ್ಟುವ ಮೂಲಕ ಜಾತ್ರೆಗೆ ಅದ್ದೂರಿಯಾಗಿ ಚಾಲನೆ ಕೊಡಲಾಗುತ್ತೆ. ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಕರಿ ಹರಿಯುವ ಮೂಲಕ ಜಾತ್ರೆಯು ಸಂಪನ್ನಗೊಳ್ಳುತ್ತೆ ಎಂದು ಜಾತ್ರಾ ಕಮಿಟಿಯ ಸದಸ್ಯರು ನಮ್ಮ ವಾಹಿನಿಗೆ ಮಾಹಿತಿಯನ್ನ ಸುರೇಶ್ ಪೂಜಾರಿ ನೀಡಿದರು. ಜಾತ್ರೆ ನಿಮಿತ್ತವಾಗಿ ಕವಲಗುಡ್ಡದ ಸಿದ್ದಶ್ರೀ ಅಮರೇಶ್ವರ ಮಹಾರಾಜರು ಆಗಮಿಸಲಿದ್ದು, ಜಾತ್ರೆ ಉದ್ಘಾಟಕರಾಗಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ವಹಿಸಿಕೊಳ್ಳಲಿದ್ದಾರೆ ಎಂದು ದೇವಸ್ಥಾನದ ಕಾರ್ಯದರ್ಶಿ ಸಿದ್ದರಾಮ್ ಶಿರಂಗಾವೆ ತಿಳಿಸಿದರು. ಈ ಸಮಯದಲ್ಲಿ ಅರ್ಚಕರು ಆದ ವಸಂತ ಒಡೆಯರ್, ಯಲ್ಲಪ್ಪ ಒಡೆಯರ್, ಮಾರುತಿ ಒಡೆಯರ್, ಮಲಕಾರಿ ಒಡೆಯರ್, ಕರಿಯಪ್ಪ ಶಿರಗಾವೆ, ಮುತ್ತು ಬೆಕ್ಕೇರಿ, ಲಘುಮಣ್ಣ ಚಳ್ಳಿಕೇರಿ, ಕರಿಯಪ್ಪ ಕರಿಗಾರ್, ಪ್ರಕಾಶ ಬೆಕ್ಕೇರಿ, ರಾಯಪ್ಪ ಪೂಜಾರಿ, ಶ್ರೀಶೈಲ್ ಸಿರಂಗಾವೆ, ರಾಮಪ್ಪ ಪೂಜಾರಿ ಸೇರಿ ಮಲಕಾರಿ ಸಿದ್ದೇಶ್ವರ ದೇವಸ್ಥಾನದ ಸಕಲ ಸದ್ಭಕ್ತರು ಉಪಸ್ಥಿತರಿದ್ದರು.
ಹಾಂ.
ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕೊತ್ತಲಕೆರೆ ಗ್ರಾಮದ ಶ್ರೀ ಮಲ್ಕಾರ ಸಿದ್ದೇಶ್ವರ ಜಾತ್ರೆ ಮಹೋತ್ಸವ ಇವತ್ತು ಜಾರತ್ತ ಬಿಡುಗಡೆ ಟೈಮ. ಪ್ರಪ್ರಥಮ ಬಾರಿಗೆ ಈ ಮಲ್ಕಾರ ಸಿದ್ದೇಶ್ವರ ದೇವಸ್ಥಾನ ಹೆಂಗಿತ್ತಪ್ಪ ಅಂದ್ರೆ ಅಗದಿ ಚಿಕ್ಕದಾಗಿತ್ತು. ಒಂದು ಟೈಮ್ಗೆ ಬರಗಾಲ ಬಿದ್ದಿತ್ತು. ಆ ಟೈಮ್ಗೆ ಎಲ್ಲರೂ ಇಲ್ಲಿ ಗ್ರಾಮದ ಹಿರಿಯರು ಕೂಡಿಕೊಂಡು ನಿನ್ನ ಹೆಸರು ಅಂಬ್ಲಿ ಕಿಚಡಿ ಮಾಡ್ತೀವಪ್ಪ, ನಮಗೆ ಮಳೆ ಕೊಡೊಂದು ಕಾಲಕ್ಕೆ ಆ ವರ್ಷ ಸಾಕಷ್ಟು ಮಳೆ ಕೊಟ್ಟು ಇನ್ನೂವರೆಗೆ ಈ ಮಲ್ಕಾರ ಸಿದ್ದೇಶ್ವರ ದೇವಸ್ಥಾನ ಜಾತ್ರೆ ಎಂದು ನೇಮಿಸ್ತೀವಲ್ಲೋ ಅವತ್ತಿನ ಹಿಡ್ಕೊಂಡು ಪ್ರಪ್ರಥಮ ಬಾರಿಗೆ ಮಳೆ ಹಾಕೋದು ಬಂದತಿ. ಇದು ಹದಿನೇಳು ಹದಿನೇಳನೇ ಜಾತ್ರೆ ಮಹೋತ್ಸವ.
ಹ್ಞೂ ಹ್ಞೂ
ಈ ವರ್ಷ ವಿಶೇಷ ಇಲ್ಲಿ ಗ್ರಾಮಸ್ಥರು ಅಲಕ್ನೂರು ಮತ್ತು ಯಲ್ಪಾರಟ್ಟಿ ಸುತ್ತಮುತ್ತಲಿನ ಗ್ರಾಮಸ್ಥರು ಏನು ಕೇಳ್ಕೊಂಡ್ರಪ್ಪ ಅಂದ್ರೆ, ನೀವು ಅಷ್ಟೇ ಹಸ್ರ ಹಬ್ಬ ಮಾಡ್ತೀರಿ, ಈ ಸಲ ಬೇಡ ಚೇಂಜಸ್ ಮಾಡೋ ತಿಳ್ಕೊಂಡು ಚಿಕ್ಕೋಡಿ ತಾಲೂಕದ ಕೇರೂರು ಗ್ರಾಮದ ಮಲ್ಕಾರ ಸಿದ್ದೇಶ್ವರು ಆಗ ಯಲ್ಪಾರಟ್ಟಿಯ ಮತ್ತು ಕೆಂಬಲಾಪುರದ ಅರಣ್ಯ ಸಿದ್ದೇಶ್ವರನ ಕರೆಸಿ ಜರ ದೊಡ್ಡದ ಜಾತ್ರೆ ಮಾಡೋ ತಿಳ್ಕೊಂಡಾಗ ಎಲ್ಲರೂ ಗ್ರಾಮಸ್ಥರು ಮತ್ತು ಹಿರಿಯರು ಕೂಡಿಕೊಂಡು ಒಪ್ಪಿಗೆ ಕೊಟ್ಟಾಗ ಈ ಸಲ ದೊಡ್ಡ ಜಾತ್ರೆಯನ್ನು ಮಾಡ್ಬೇಕಂತೇಳಿ ಹಮ್ಮಿಕೊಂಡಿದ್ದೀವಿ. ಮತ್ತು ಇಪ್ಪತ್ತು ಇದೇ ತಿಂಗಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಕಾರ್ಯಕ್ರಮ ಮಲ್ಕಾರ ಸಿದ್ದೇಶ್ವರ ದೇವಸ್ಥಾನ ಕೇರೂರದಿಂದ ಆಗಮಿಸ್ತದ. ಸಂಜೆ ನಾಲ್ಕು ಗಂಟೆಗೆ ಇಪ್ಪತ್ತೆಂಟನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಕರಿ ಕಟ್ಟಿ ಇಪ್ಪತ್ತೊಂಬತ್ತನೇ ತಾರೀಕು ಕರಿ ಹರಿದು ಆ ಜಾತ್ರೆಯನ್ನು ಮುಕ್ತಾಯ ಮಾಡ್ತೀವಿ.
ಹಮ್ಮಿಕೊಂಡಿದ್ದೀರಿ?
ಜಾತ್ರೆ ನಿಮಿತ್ತವಾಗಿ ಇಪ್ಪತ್ತೆಂಟನೇ ತಾರೀಕು ಡೊಳ್ಳಿನ ಸ್ಪರ್ಧಾ ಇಟ್ಕೊಂಡಿದ್ದೀವಿ ರೀ. ಮುಗಿದ ತಕ್ಷಣ ಮರುದಿನ ಇಪ್ಪತ್ತೊಂಬತ್ತನೇ ತಾರೀಕು ಕುದುರೆ ಷರತ್ತು ಮತ್ತು ಗಾಡಿ ಷರತ್ತನ್ನು ಹಮ್ಮಿಕೊಂಡಿದ್ದೀವಿ. ರಾಜಕೀಯ ಮುಖಂಡರು ಶಾಸಕರು ಬರ್ತಾ ಇದ್ದಾರೆ.
ಮತ್ತು ಯಾರ್ಯಾರು ಆಹ್ವಾನ ಇದೆ?
ಯಾರಿಗಿಲ್ಲ ರೀ, ಶಾಸಕರು ಒಬ್ರಿಗೆ ಅವರು. ಅಮರೇಶ್ವರ ಕೌಲ್ಗುಡದ ಅಮರೇಶ್ವರ ಮಹಾರಾಜರು ಬರ್ತಾರೆ.
ಎಷ್ಟು ಜನ ಬರುವ ಬರುವ ನಿರೀಕ್ಷೆ ಇದೆ?
ಇಲ್ಲಿ ಇಲ್ಲಿ ಒಂದು ಐದು ಆರು ಸಾವಿರ ಹತ್ತು ಸಾವಿರ ಜನ ಕೂಡೋ ನಿರೀಕ್ಷೆ ಐತ್ರಿ. ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡ್ತಾರೆ.
ತಮ್ಮ ಹೆಸರು?
ಸುರೇಶ್ ಪೂಜಾರಿ ಐತೆ.
ಸರಿ.
ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕೊತ್ತಲಕೇರಿ ಅಲಕ್ನೂರು ಗ್ರಾಮದ ಶ್ರೀ ಮಲಕಾರಿ ಸಿದ್ದೇಶ್ವರ ಸಿದ್ದೇಶ್ವರ ಜಾತ್ರಾ ಮಹೋತ್ಸವನ ಈ ಸಲ ಹಮ್ಮಿಕೊಳ್ಳಲಾಗಿದೆ. ಹದಿನೇಳನೇ ಜಾತ್ರಾ ಮಹೋತ್ಸವ ಮತ್ತು ವಿಶೇಷ ಕಾರ್ಯಕ್ರಮಗಳು ಏನೇನಪ್ಪ ಅಂದ್ರೆ, ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತ ಐದರಂದು ಸಾಯಂಕಾಲ ಶ್ರೀ ಕೇರೂರು ಮಲಕಾರ ಸಿದ್ದೇಶ್ವರ ಜಾತ್ ದೇವರ ಪಲ್ಲಕ್ಕಿ ಆಗಮಿಸ್ತಾ ಇದೆ. ಮಲಕಾರ ಸಿದ್ಧ ಮತ್ತು ಕಮಲಾಪುರ ಯಲ್ಪರಟ್ಟಿ ಅರಣ್ಯ ಸಿದ್ದೇಶ್ವರ ಪಲ್ಲಕ್ಕಿಗಳ ಕರಿ ಕಟ್ಟುವ ಕಾರ್ಯಕ್ರಮ.
ಕಮಲಾಪುರ.
ಅದು ಮುಗಿದ ನಂತರ ಅದೇ ದಿವಸ ರಾತ್ರಿ ಏಳು ಗಂಟೆಗೆ ಡೊಳ್ಳು ಬಾರಿಸಿ ನಾಣ್ಯ ಸರಿಸುವ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ದಿವಸ ಮುಂಜಾನೆ ಏಳು ಗಂಟೆಗೆ ಜೋಡು ಯ ಕುದುರೆಯ ಗಾಡಿ ಸೆರೆತನ್ನು ಹಮ್ಮಿಕೊಳ್ಳಲಾಗಿದೆ. ಜೋಡು ಕುದುರೆ ಗಾಡಿ ಸೆರೆತ ಮುಗಿದ ನಂತರ ಜೋಡು ಎತ್ತಿನ ಗಾಡಿ ಸೆರೆತನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ದಿವಸ ಸಾಯಂಕಾಲದವರೆಗೆ ಅನುಭವದ ಡೊಳ್ಳಿನ ಪದಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತರಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಗಳನ್ನು ನಾವು ಬೇಡಿಕೊಳ್ತೇವೆ. ತಮ್ಮ ಹೆಸರು ಸಿದ್ದರಾಮ ಸಿರಗಾವಿ ಅಂತ.